ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ದೇವರು ಕೊಟ್ಟಂಥ ಆಲೋಚನೆ ಒಂದು ಧ್ಯಾನಿಸೋಣ. ಮತ್ತಾಯನ ಸುವಾರ್ತೆ 26ನೇ ಅಧ್ಯಾಯ 41ನೇ ವಾಕ್ಯ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಆಮೀನ್. ಪ್ರಿಯ ದೇವರ ಮಕ್ಕಳು, ಈ ಮುಂಜಾನೆ ವೇಳೆಯಲ್ಲಿ ನಾವು ಮೊದಲು ಈ ವಾಕ್ಯನ ಓದುವಾಗ ನಮ್ಮನ್ನು ನಾವು ಎಚ್ಚರಪಡಿಸ್ಕೋಬೇಕು. ನಮ್ಮಲ್ಲಿ ಒಂದು ಶೋಧ, ಒಂದು ಹೋರಾಟ ಬರ್ತದೆ. ಪ್ರಾರ್ಥನೆ ಮೊದಲು, ಪ್ರಾರ್ಥನೆ ಅದೊಂದು ಪವಿತ್ರಾತ್ಮನ ಬೆಂಕಿ ನಮ್ಮಲ್ಲಿ ಇರುವಾಗ ಯಾವುದೇ ಹೋರಾಟ, ಯಾವ ಶತ್ರುನ ಕುತಂತ್ರ ನಮ್ಮ ಬಳಿ ಬರೋದಿಲ್ಲ. ಯಾಕಂದರೆ ಯಾವ ಕೇಡು ಸಂಭವಿಸೋದು, ಉಪದ್ರವ ನಿನ್ನ ಗುಡಾರದ ಸಮೀಪಕ್ಕೆ ಬರುವುದಿಲ್ಲ. ಯಾವಾಗ ನೀನು ಪ್ರಾರ್ಥನೆ ಮಾಡುವಾಗ. ಉದಾಹರಣೆಗೆ ಒಂದು ಬಲೂನು, ಒಂದು ಉದಾಹರಣೆ ಗ್ಯಾಸ್, ಒಂದು ಬಲೂನ್ ಊದುವಾಗ ಮೇಲಕ್ಕೆ ಹೆಂಗೆ ಹೋಗುತ್ತೆ? ಒಳಗಡೆ ಗ್ಯಾಸ್ ಇರುವಂಥ ಒಂದು ಗಾಳಿ ಇದ್ದರೆ ಮಾತ್ರ ಬಲೂನ್ ಮೇಲೆ ಹೋಗುತ್ತೆ, ಇಲ್ಲಾಂದ್ರೆ ಹೋಗೋದಿಲ್ಲ. ಯಾಕಂದರೆ ಅದೇ ಥರ ಒಂದು ಬಲೂನ್ ಹೋಗ್ಬೇಕು, ಅದಕ್ಕೊಂದು ಗ್ಯಾಸ್ ಬೇಕು. ನಮ್ಮ ಒಂದು ಹೋರಾಟ, ಒಂದು ಕಷ್ಟ ಏನೇ ಬಂದರೂ ಅದನ್ನು ಶೋಧನೆ ನಾವು ಫೇಸ್ ಮಾಡಬೇಕು ಅಂದರೆ ನಮ್ಮಲ್ಲೊಂದು ಪ್ರಾರ್ಥನೆ ಇರಬೇಕು. ಒಂದು ಕಾರು ಸಹ ಅಥವಾ ಒಂದು ವೆಹಿಕಲ್ ಯಾವ್ದಾದ್ರು ಹೋಗ್ಬೇಕಾದ್ರೆ ಅದಕ್ಕೆ ಪೆಟ್ರೋಲು ಅಥವಾ ಡೀಸೆಲ್ ಹೆಂಗೆ ಮುಖ್ಯವಾದದ್ದು, ಆ ಒಂದು ಪೆಟ್ರೋಲ್ ಆಗ ಇದ್ದರೆ ತಾನೇ ಅದು ಬೆಂಕಿ ಫೈರ್ ಆಗಿ ಕಾರು ಮುಂದಕ್ಕೆ ಗ್ಲೋ ಆಗುತ್ತೆ. ಅದೇ ಪ್ರಕಾರ ನಮ್ಮ ಜೀವಿತ ನಾವು ಮುಂದಕ್ಕೆ ಹೋಗ್ಬೇಕು, ಮುಂದೆ ನಡಿಬೇಕು, ಮುಂದೆ ನಾವು ಪ್ರಯೋಜನ ಆಗಬೇಕು. ದೇವರು ನಮ್ಮ ಮೇಲಿಟ್ಟಂಥ ವಾಗ್ದಾನ, ದೇವರ ದರ್ಶನ, ದೇವರ ಆಲೋಚನೆ ನಮ್ಮಲ್ಲಿ ನೆರವೇರಬೇಕು ಅಂದರೆ ಮೊದಲು ನಮ್ಮಲ್ಲಿ ಪ್ರಾರ್ಥನೆ ಇರಬೇಕು. ಮುಂಜಾನೆ ನಾವು ಎದ್ದು ಹೊರಗಡೆ ಹೋಗುವಾಗ, ಬರುವಾಗ, ಅಥವಾ ನಾವು ಎಲ್ಲೇ ಹೋದ್ರು ಸಹ ಪ್ರಾರ್ಥನೆ ಮಾಡಿ ಮುಂದೆ ಹೋಗಿ. ಈ ದಿನ ನೀವು ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಈ ಮುಂಜಾನೆ ವೇಳೆಯಲ್ಲಿ ಪ್ರಾರ್ಥಿಸ್ರಿ. ಲೋಕದಲ್ಲಿ ಅನೇಕ ಜನರು ಆಕ್ಸಿಡೆಂಟ್ಗಳಾಗಿ ಸಾಯ್ತಾ ಇದ್ದಾರೆ. ನಮಗಾದರೂ ನಿಮಗಾದರೂ ದೇವರು ಪ್ರಯಾಣದಲ್ಲಿ ಕಾಪಾಡಿ ಕಾದು ನಡೆಸ್ತಾ ಇದ್ದಾರಲ್ವಾ? ಅದಕ್ಕಾಗಿ ಈ ಮುಂಜಾನೆ ವೇಳೆ ನಾವು ಹೊರಗಡೆ ಹೋಗುವಾಗ್ಬೋದು, ಅಥವಾ ಒಂದು ಕಂಪ್ನಿ ಹೋಗ್ಬೋದು, ಕೆಲ್ಸಕ್ಕೆ ಹೋಗೋದು, ಹಾಸ್ಪಿಟ್ಲ್ಗೆ ಹೋಗ್ತಾ ಇರ್ಬೋದು, ಅಥವಾ ನೀವು ಮನೆಯಲ್ಲಿರ್ಬೋದು, ಅಥವಾ ನಿಮ್ಮ ಗಂಡ, ನಿಮ್ಮ ಹೆಂಡತಿ, ಅತ್ತೆ, ಮಾವ, ಸೊಸೆ, ನಾದಿನಿ, ಯಾರು ಪ್ರತಿಯೊಬ್ಬರಿಗೋಸ್ಕರ ಪ್ರಾರ್ಥಿಸ್ರಿ. ನಿನ್ನಂತೆ ನಿನ್ನ ನೆರೆಯವರನ್ನು ಪ್ರೀತಿಸುವಂಥ ವಾಕ್ಯ ಬರೆಯಲ್ಪಟ್ಟಿದೆ ಅಲ್ವಾ? ನಾವೇನು ಮಾಡ್ತೀವಿ? ನೆರೆಯವ್ರನ್ನ ನೋಡಿದ್ರೆ ದ್ವೇಷ ಮಾಡ್ತೀವಿ, ಮನೆ ಸ್ವಂತದವ್ರನ್ನ ನೋಡಿದ್ರೆ ದ್ವೇಷ ಮಾಡ್ತೀವಿ. ಈ ದಿನ ನಾವು ಒಬ್ಬರನ್ನೊಬ್ಬರು ಪ್ರೀತಿ ಮಾಡುವವರು ಅವಾಗ ಪ್ರೀತಿ ಮಾಡಿ, ಆವಾಗ ನಮ್ಮಲ್ಲಿ ಏನಾದರೂ ಒಬ್ರಿಗೋಸ್ಕರ ಒಬ್ರಿಗೋ ಪ್ರಾರ್ಥನೆ ಮಾಡುವಂಥ ದಾಹ ನಮ್ಮಲ್ಲಿ ಬರುತ್ತೆ. ಯಾವಾಗ ಶತ್ರು ಕಾಯ್ತಾ ಇರ್ತಾನೆ, ಕುಟುಂಬನ ಹೊಡಿಬೇಕು, ನಾಶಪಡಿಸ್ಬೇಕು, ಹೆಂಗನ ಮಾಡಿ ಕುಟುಂಬನ ಬೇರ್ಪಡಿಸ್ಬೇಕು, ದೇವರ ಆಲೋಚನೆ, ದೇವರ ಚಿತ್ತ ನೆರವೇರಬಾರ್ದು, ಶತ್ರು ಏನೇನೋ ಕಾಯ್ತಾ ಇರ್ತಾನೆ. ಈ ದಿನದಲ್ಲಿ ಪ್ರಿಯ ದೇವರ ಮಗುವೇ, ಮೊದಲು ಪ್ರಾರ್ಥನೆ, ಪ್ರಾರ್ಥನೆ ಬಲವಾಗಿ ನಿಲ್ಲು. ಈ ವಾಕ್ಯ ಯಾವ ರೀತಿ ಬರಲ್ಪಟ್ಟಿದೆ? ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿ. ನೀನು ಎಚ್ಚರವಾಗಿರುವುದೇ ಆದ್ರೆ ಆತನ ಆಲೋಚನೆ, ಆತನ ಚಿತ್ತ, ಆತನ ಪದ್ಧತಿ ನಿನ್ನಲ್ಲಿ ನಡೆಸುವ ಆತನಾಗಿದ್ದಾನೆ. ನಿಂಗೆ ಎಷ್ಟೇ ಕಷ್ಟ ಬರೋದು, ಎಷ್ಟೇ ಹೋರಾಟ ಬರ್ಬೋದು, ಆತ ನಿನ್ನ ಸಂಗಡದಿಂದ ನಡೆಸ್ತಾನೆ. ಯಾವಾಗ ನೀನು ಪ್ರಾರ್ಥಿಸಿದ್ರೆ ಮಾತ್ರ. ಈ ಮುಂಜಾನೆ ವೇಳೆಯಲ್ಲಿ ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.